ರಾಜ್ಯ ಸರ್ಕಾರದಲ್ಲಿ ಅನುದಾನದ ಕೊರತೆ ಇರುವ ಕಾರಣ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಹಿನ್ನಡೆ ಉಂಟಾಗುತ್ತಿದ್ದು, ಸದ್ಯ ಇರುವ ಅನುದಾನವನ್ನೇ ಕ್ಷೇತ್ರದಲ್ಲಿ ಹಂಚಿಕೆ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ತಾಳ್ಮೆಯಿಂದ ಸಹಕರಿಸಿ ಎಂದು ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಿಳಿಸಿದರು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಬಿದರಹಳ್ಳಿ ಗ್ರಾಮದಲ್ಲಿ ಮೂವತ್ಮೂರು ಲಕ್ಷ ರು ವೆಚ್ಚದ ಮೂರು ಶಾಲಾ ಕೊಠಡಿಗಳ ಉದ್ಘಾಟನೆ, ಹತ್ತು ಲಕ್ಷ ರು ವೆಚ್ಚದಲ್ಲಿ ಶಿಥಿಲಗೊಂಡ ಕೊಠಡಿಗಳ ದುರಸ್ತಿ, ಹಮ್ಮಿಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ನೂತನ ಕೊಠಡಿ ಉದ್ಘಾಟನೆ ಮತ್ತು ಕೊರ್ಲಹಳ್ಳಿ ಗ್ರಾಮದ ಪ್ರಾಥಮಿಕ ಶಾಲೆ ಕೊಠಡಿ ದುರಸ್ತಿ ಮತ್ತು ನವೋದಯ ಶಾಲೆಗೆ ನೀರಿನ ಪೈಪ್ಲೈನ್ ಸಂಪರ್ಕ ಕಾಮಗಾರಿಯ ಭೂಮಿ ಪೂಜೆಯನ್ನು ಶಾಸಕರು ನೆರವೇರಿಸಿದರು.
ಕುಡಿಯೋ ನೀರಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕೊಡೋದು, ಅದರ ಜೊತೆಯಲ್ಲಿ ಫಿಲ್ಟರ್ ವಾಟರ್ಗೆ ಸಂಬಂಧಪಟ್ಟಂತ ಒಂದು ಮಾಡಿಕೊಡುವಂಥದ್ದು ನಮ್ಮ ಜವಾಬ್ದಾರಿ. ಬೇಕು. ಐದೈದು ಲಕ್ಷ, ಆರಾರು ಲಕ್ಷ ಒಂದು ಊರಿಗೆ ಕೊಟ್ಟರೆ ಒಂದು ಊರಿನವ್ರು ಶಿಫ್ಟ್ ಮಾಡ್ಕೋತಾರೆ. ಅಂದರೆ ಅನುದಾನದ ಕೊರತೆ ಸರ್ಕಾರದ ಮಟ್ಟದಲ್ಲಿ ಇರೋದ್ರಿಂದ ಈ ಸಮಸ್ಯೆ ಆಗ್ತಿದೆ, ಇಲ್ಲಾಂದ್ರೆ ನಿಮ್ಗೆ ಯಾವತ್ತೂ ಸಮಸ್ಯೆ ಆಗ್ತಿರ್ಲಿಲ್ಲ.
ಇನ್ನು ಗದಗ ಜಿಲ್ಲೆಯ ಮುಂಡರಗಿ ಮಂಡಲದ ಬಿಜೆಪಿ ಅಧ್ಯಕ್ಷ ಹೇಮಗಿರೀಶ್ ಹಾವಿನಾಳ್ ಮಾತನಾಡಿ, ಗ್ರಾಮದ ಬಹುದಿನಗಳ ಬೇಡಿಕೆಯಾದ ರೇಣುಕಾಂಬಾದೇವಿ ದೇವಸ್ಥಾನದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಶಾಸಕರು ನಿರಂತರ ಪ್ರಯತ್ನಿಸುತ್ತಿದ್ದು, ಬರುವ ದಿನಗಳಲ್ಲಿ ಅದನ್ನು ಸಹ ನೆರವೇರಿಸಲಾಗುವುದು ಎಂದು ತಿಳಿಸಿದರು.
ಇವತ್ತು ಅವ್ದು ಯಾವುದೇ ಕಾಯ್ದೆ ಕಾನೂನು ಇದ್ರು ಏನಾಗತ್ತೆ ರೀ, ಒಂದು ಸೈಟ್ ಕೊಟ್ಟು ಇನ್ನೊಂದು ಮೂವತ್ತು ನಲವತ್ತು ನಾವು ನಮ್ಮ ದೊಡ್ಡ ಮನಿನ ಕಳ್ಕೊಂಡೇವಿ. ಒಂದು ಮೂವತ್ತು ನಲವತ್ತು ಸೈಟ್ ಕೊಟ್ಟರೆ ಇನ್ನೊಂದು ಸೈಟ್ ಕೊಟ್ಟರೆ ಏನು ಹೋಗುತ್ತೆ? ಜಾಗಗಳು ಇದಾವೆ, ಸೈಟ್ ಅದಾವು. ಅದಕ್ಕೆ ನಾನು ಮಾನ್ಯ ಶಾಸಕರಿಗಲ್ಲಿ ನಮ್ಮ ಗ್ರಾಮಸ್ಥರು ಎಲ್ಲರದು ಅಂತರಾತ್ಮದ ಒಂದು ಮನವಿ ಇದು. ಅಧಿಕಾರಿಗಳಿಗೆ ಹೇಳಿ, ತಹಸೀಲ್ದಾರ್ಗೆ ಹೇಳಿ, ನೀರಾವರಿ ಅಧಿಕಾರಿಗಳಿಗೆ ಹೇಳಿ, ನಮ್ಮ ಎಲ್ಲ ಗ್ರಾಮಸ್ಥರಿಗೆ ಹೊಸ ನವಗ್ರಾಮದಲ್ಲಿ ಒಂದೊಂದು ಸೈಟ್ ಇನ್ನೂ ಯಾರ್ಯಾರು ರದ್ದಾಗ್ಯಾವ ಅವ್ರಿಗೆಲ್ಲ ಸೈಟ್ ಕೊಡಿಸ್ರಿ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎಂ ಪಡ್ನೇಶಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹಾರೋಗೇರೆ, ಮಲ್ಲಿಕಾರ್ಜುನ್ ಹಣಜಿ, ದಾವಲ್ ಸಾಬ್ ನಮಾಜಿ, ಮಾರುತಿ ನಾಗರಹಳ್ಳಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Uduchappa Tigiri, nine live news, Gadag.